ಮಂಗಳೂರು ಮತ್ತು ಮತಾಂಧತೆ, ಪ್ರತೀಕಾರದ ಬೆಂಕಿಯಲ್ಲಿ ಕರಾವಳಿ. ನಮಸ್ಕಾರ, PeepalTVಗೆ ಸ್ವಾಗತ. ಮಂಗಳೂರಿನ ಕಡಲು ದಿನದಿಂದ ದಿನಕ್ಕೆ ಕೆಂಪು ಬಣ್ಣಕ್ಕೆ ತಿರುಗ್ತಾ ಇದೆ. ಇಲ್ಲಿನ ಕೋಮು ದ್ವೇಷ, ಪ್ರತೀಕಾರದ ಕೊಲೆಗಳ ಜೊತೆಗೆ ಧರ್ಮದ ವ್ಯಾಪಾರ ಮನುಷ್ಯರನ್ನ ಮೃಗಗಳನ್ನಾಗಿಸ್ತಾ ಇದೆ. ಹಿಂದುತ್ವದ ಪ್ರಯೋಗಶಾಲೆಯಾಗಿದ್ದಂತಹ ಮಂಗಳೂರೀಗ ಅಕ್ಷರಶಃ ರಕ್ತದ ಮಡುವಿನಲ್ಲಿ ಮುಳುಗ್ತಾ ಇದೆ. ಬುದ್ಧಿವಂತರ ಜಿಲ್ಲೆ ಅಂತ ಕರೆಸ್ಕೊಳ್ಳೋ ಧರ್ಮಕ್ಷೇತ್ರಗಳ ಊರೊಂದು ರಾಜಕಾರಣಿಗಳ ಅಧಿಕಾರದ ದಾಹಕ್ಕೆ, ಧರ್ಮದ ವ್ಯಾಪಾರಿಗಳ ಕುತಂತ್ರಕ್ಕೆ ದಿನದಿಂದ ದಿನಕ್ಕೆ ಮನುಷ್ಯರು ಬದುಕಲಾರದ ಸ್ಥಳವಾಗಿ ಮಾರ್ಪಾಡಾಗ್ತಾ ಇದೆ. ಇದಕ್ಕೆ ಸಾಕ್ಷಿ ಮಂಗಳೂರಿನಲ್ಲಿ ಕೇವಲ ನಾಲ್ಕು ದಿನಗಳ ಅಂತರದಲ್ಲಿ ನಡೆದಂತಹ ಎರಡು ಭೀಕರ ಹತ್ಯೆಗಳು. ಕರಾವಳಿಯಲ್ಲಿ ಹಿಂದೂಗಳಿಂದ ಯಾವ ಸಾವಾದ್ರೂ ಉಸಿರೇ ಎತ್ತದಂತಹ ರಾಜಕಾರಣಿಗಳು ಸತ್ತವರು ಹಿಂದೂಗಳಾಗಿ ಕೊಂದವರು ಮುಸ್ಲಿಮರಾದಾಗ ಹೆಣ ತಿನ್ನುವ ಹದ್ದುಗಳಂತೆ ಹಾರ್ ಬರ್ತಾರೆ. ಅಷ್ಟೇ ವೇಗವಾಗಿ ತಮ್ಮ ಬೆಂಕಿ ಭಾಷಣಗಳ ಮೂಲಕ ಇಡೀ ಕರಾವಳಿಯ ನೆಮ್ಮದಿಗೆ ಬೆಂಕಿ ಹಚ್ತಾರೆ. ಪ್ರತಿ ಘಟನೆಯನ್ನು ತಮ್ಮ ರಾಜಕಾರಣಕ್ಕೆ ಬಳಸ್ಕೊಳ್ಳೋ ಅಲ್ಲಿನ ರಾಜಕಾರಣಿಗಳೇ ಕರಾವಳಿಯ ಈ ಸ್ಥಿತಿಗೆ ಮೂಲ ಕಾರಣಕರ್ತರು. ಇನ್ನು ಇಲ್ಲಿನ ಪುಡಿ ರೌಡಿಗಳೆಲ್ಲ ಧರ್ಮ ರಕ್ಷಕರ ಮುಖವಾಡ ತೊಟ್ಟು ನಡೆಸುವ ಕ್ರೌರ್ಯಗಳಿಗೆ ಅಡೆತಡೆಗಳು ಅನ್ನೋದೇ ಇಲ್ಲ. ರೌಡಿ ಶೀಟರ್ಗಳನ್ನ, ಕೊಲೆಗಡಕರನ್ನ, ಅಷ್ಟೇ ಯಾಕೆ ತಲೆ ಹಿಡುಕರನ್ನು ಸಹ ಧರ್ಮ ರಕ್ಷಕರು ಅಂತ ಜೊತೆಗಿಟ್ಕೊಂಡು ತಮ್ಮ ವಿರೋಧಿಗಳನ್ನ ಮುಗಿಸೋಕೆ ಬಳಸ್ಕೊಳ್ಳೋ ರಾಜಕಾರಣಿಗಳಿಂದ ಅರಾಜಕತೆಯನ್ನೇ ಧರ್ಮ ರಕ್ಷಣಾ ವೃತ್ತಿ ಅನ್ನೋ ತರ ಮೆರೆದು ಬೀದಿ ಹೆಣ ಆಗೋರ್ ಲಿಸ್ಟ್ ದೊಡ್ಡದೇ ಇದೆ. ಈ ಪ್ರತೀಕಾರದ ಸಾವುಗಳು, ಅಮಾಯಕರ ಹತ್ಯೆಗಳು ಮಂಗಳೂರಿನ ಮಾನವರನ್ನ ಅಂತಾರಾಷ್ಟ್ರ ಮಟ್ಟದಲ್ಲಿ ಹರಾಜಾಗ್ತಾ ಇದ್ದಾವೆ. ರಾಜಕಾರಣಿಗಳು ಸಾವಿನ ಮನೆಯಲ್ಲಿ ಕುದುರಿಸೋ ಧರ್ಮದ ವ್ಯಾಪಾರ ಎಂಥದ್ದು? ಕರ್ನಾಟಕ ಸರ್ಕಾರಕ್ಕೆ ಮಂಗಳೂರಿನಲ್ಲಿ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡೋದು ಯಾಕೆ ಸಾಧ್ಯ ಆಗ್ತಿಲ್ಲ? ಇಲ್ಲಿನ ಉಸ್ತುವಾರಿ ಸಚಿವರು ಏನ್ ಮಾಡ್ತಾ ಇದ್ದಾರೆ? ಈ ಎಲ್ಲದರ ಬಗ್ಗೆ ಮಾತಾಡ್ತೀನಿ. ನಾನು ನಾಗಾರ್ಜುನ್ ಹಿರೇಮೆಗಳಗೆರೆ. ವಿಡಿಯೋ ಹೋಗೋಕ್ಕೂ ಮುನ್ನ ನೀವಿನ್ನೂ Peepal ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಉತ್ತರ ಭಾರತದಲ್ಲಿ, ಅದರಲ್ಲೂ ಉತ್ತರ ಪ್ರದೇಶದಲ್ಲಿ ನಡೆದಿದ್ದಂತಹ ಅಮಾನುಷ ಗುಂಪಿನ ಹತ್ಯೆ ಪ್ರಕರಣ ಇದೀಗ ನಮ್ಮದೇ ಕರಾವಳಿಯಲ್ಲಿ ನಡೆದಿದೆ. ಏಪ್ರಿಲ್ ಇಪ್ಪತ್ತೇಳರಂದು ಮಂಗಳೂರಿನ ಕುಡುಪು ಗ್ರಾಮದ ಭಟ್ರ ಕಲ್ಲುಟ್ಟಿ ದೇವಸ್ಥಾನ ಬಳಿ ಮೃತದೇಹವೊಂದು ಪತ್ತೆಯಾಗುತ್ತೆ. ಆ ಮೃತದೇಹದ ತುಂಬಾ ಒಡೆತದ ಕಲೆಗಳಿರುತ್ತವೆ. ಆದ್ರೆ ಅಲ್ಲಿನ ಪೊಲೀಸರು ಮಾತ್ರ ಅದನ್ನ ಅಸಹಜ ಸಾವು ಅಂತ ಬರೆದು ಮುಚ್ಚಿ ಹಾಕೋಕೆ ಪ್ರಯತ್ನಿಸ್ತಾರೆ. ಪೊಲೀಸರು ಹೀಗೆ ಅರ್ಜೆಂಟಲ್ಲಿ ಈ ಕೇಸ್ ಮುಚ್ಚಾಕೋಕೆ ಪ್ರಯತ್ನಿಸಿದ್ದು ಯಾರೋ ದೊಡ್ಡವರನ್ನ ರಕ್ಷಿಸೋಕೆ ಅನ್ನೋದು ಮಂಗಳೂರಿನ ಇತಿಹಾಸ ಗೊತ್ತಿರುವಂತಹ ಯಾರಿಗಾದ್ರೂ ಸ್ಪಷ್ಟವಾಗಿ ತಿಳಿದ್ಬಿಡುತ್ತೆ. ಈ ಕೃತ್ಯದಲ್ಲಿ ಸ್ಥಳೀಯ ಬಿಜೆಪಿ ಕಾರ್ಪೊರೇಟರ್ ಸಂಗೀತ್ ನಾಯಕ್ ಅವರ ಪತಿ ರವೀಂದ್ರ ನಾಯಕ್ ಭಾಗಿಯಾಗಿದ್ದಾರೆ ಅನ್ನೋ ಆರೋಪ ಈ ವೇಳೆ ಮತ್ತಷ್ಟು ಗಂಭೀರವಾಗುತ್ತೆ. ಇದು ಅಲ್ಲಿನ ಸುತ್ತಲಿನ ಜನರ ಮಾತು, ಇದು ಸಂಘಟನೆಗಳ ಮುಖಂಡರ ಕಿವಿಗೂ ಬೀಳುತ್ತೆ. ಪ್ರಕರಣದ ಮಾಹಿತಿ ಪಡೆದ ಹೋರಾಟಗಾರ MunirKatipalla ಸೇರಿದ ಹಾಗೆ ಅನೇಕ ಜನರಿಗೆ ಅದೊಂದು ಗುಂಪು ಹತ್ಯೆ, ಅದು ಆತ ಮುಸ್ಲಿಂನಾಗಿರುವ ಒಂದೇ ಕಾರಣಕ್ಕೆ ಒಡೆದು ಕೊಲ್ಲಲಾಗಿದೆ ಅನ್ನೋ ಸತ್ಯ ಗೊತ್ತಾಗುತ್ತೆ.
ಈ ಬಗ್ಗೆ ಸರ್ಕಾರ ಸರಿಯಾದ ರೀತಿ ತನಿಖೆ ನಡೆಸಬೇಕು ಅಂತ ಹೋರಾಟಗಾರರು ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಾರೆ. ಆದ್ರೆ ಪೊಲೀಸರು ತನಿಖೆಯ ದಿಕ್ಕು ತಪ್ಪಿಸೋಕೆ ಪ್ರಯತ್ನಿಸಿದ್ರೆ ನಮ್ಮ ಕರ್ನಾಟಕ ಗೃಹ ಮಂತ್ರಿಗಳಾಗಿರುವಂತಹ ಪರಮೇಶ್ವರ್ ಅದಕ್ಕೆ ಇನ್ನೊಂದು ಆಯಾಮವನ್ನ ತಾವೇ ಸೃಷ್ಟಿಸಿ ಮಾಧ್ಯಮಗಳಿಗೆ ಹೇಳಿಕೆ ಕೊಡ್ತಾರೆ. ಸತ್ತವನು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ, ಆ ಕಾರಣಕ್ಕಾಗಿ ಕೊಲ್ಲಲಾಗಿದೆ ಅಂತ ಒಂದು ಅನ್ಯಾಯದ ಸಾವನ್ನ ಸಮರ್ಥಿಸಿಕೊಳ್ಳೋ ತರ ಮಾತಾಡ್ತಾರೆ. ಆದ್ರೆ ಇದ್ಯಾವುದು ಸತ್ಯ ಅಲ್ಲ ಅನ್ನೋದು ತನಿಖೆಯಿಂದಲೇ ಗೊತ್ತಾಗುತ್ತೆ. ಅಷ್ಟಕ್ಕೂ ಗೃಹ ಮಂತ್ರಿಗಳಿಗೆ ಅಷ್ಟು ಅರ್ಜೆಂಟ್ನಲ್ಲಿ ಸತ್ತವನನ್ನ ದೇಶದ್ರೋಹಿಯಾಗಿಸುವ ಅವಸರ ಏನಿತ್ತು ಅನ್ನೋದು ಎಲ್ಲರ ಪ್ರಶ್ನೆ. ಅಲ್ಲದೆ ಒಬ್ಬ ಮಾನಸಿಕ ಅಸ್ವಸ್ಥ ಚಿಂದಿ ಆಯ್ದು ಬದುಕುವ ಬಡಪಾಯಿ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೂ ಸಹ ಅವನ ಮೇಲೆ ಇಪ್ಪತ್ತೈದು ಜನ ದಾಳಿ ಮಾಡೋದನ್ನ, ಒಡೆದು ಕೊಲ್ಲೋದನ್ನ ಮನುಷ್ಯತ್ವ ಅನ್ನೋದಕ್ಕೆ ಆಗುತ್ತಾ? ಇನ್ನು ಈ ಇಡೀ ಪ್ರಕರಣದ ದಿಕ್ಕು ತಪ್ಪಿಸೋಕೆ ಪ್ರಯತ್ನಿಸಿದಂತಹ ಹಲವಾರು ಜನರಲ್ಲಿ ಕೇವಲ ಮೂವರು ಪೊಲೀಸರನ್ನ ಸಸ್ಪೆಂಡ್ ಮಾಡಲಾಗುತ್ತೆ. ಈ ಸಸ್ಪೆಂಡ್ ಮೂಲಕ ದೊಡ್ಡ ದೊಡ್ಡವರನ್ನ ರಕ್ಷಿಸಲಾಗ್ತಿದೆ ಅಂತ ಮತ್ತದೇ ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸ್ತಾರೆ. ಜೊತೆಗೆ ಈ ಪ್ರಕರಣದಲ್ಲಿ ಭಾಗಿಯಾಗಿರೋ ಬಿಜೆಪಿ ಮಾಜಿ ಕಾರ್ಪೊರೇಟರ್ ಪತಿಯನ್ನ ತಕ್ಷಣ ಬಂಧಿಸಬೇಕು ಅಂತ ಎಸ್ ಡಿ ಪಿ ಐ ಒತ್ತಾಯಿಸುತ್ತೆ. ಜೊತೆಗೆ ಅಲ್ಲಿನ ಎಸ್ ಡಿ ಪಿ ಐ ಮುಖಂಡ ಏನಿದ್ದಾರೆ ಅವರು ಏಪ್ರಿಲ್ ಮೂವತ್ತರಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡ್ತಾರೆ. ಏನಂದ್ರೆ, ಆರ್ ಎಸ್ ಎಸ್ ಮತ್ತೆ ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರ ಏನಾದ್ರೂ ಇದೆಯಾ, ನಮ್ಗೆ ಚೂರು ಹೇಳ್ರಪ್ಪ ಅಂತ. ಜೊತೆಗೆ ಮಂಗಳೂರು ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ಗುಂಪು ಹತ್ಯೆಯನ್ನ ಒಂದು ಸಣ್ಣ ವಿಷಯ ಅಂತ ಹೇಳಿದ್ದಾರೆ. ಇತ್ತ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಪಾಕಿಸ್ತಾನದ ಪರ ಘೋಷಣೆ ಕೂಗಿದ್ದಕ್ಕಾಗಿ ವ್ಯಕ್ತಿಯನ್ನ ಕೊಲೆ ಮಾಡಲಾಗಿದೆ ಅಂತ ಹೇಳಿಕೆ ನೀಡಿದ್ದಾರೆ. ಗೃಹ ಸಚಿವರೇ ಆರೋಪಿಗಳ ಪರವಾಗಿ ಹೇಳಿಕೆ ನೀಡ್ತಿದ್ದಾರೆ. ಹೀಗಾಗಿ ಆಧಾರರಹಿತ ಹೇಳಿಕೆ ನೀಡಿದಂತಹ ಗೃಹ ಸಚಿವರು ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸ್ತಾರೆ. ಇನ್ನು ಗುಂಪು ಹತ್ಯೆಯಿಂದ ಮಂಗಳೂರು ಚೇತರಿಸಿಕೊಳ್ಳೋ ಮೊದಲೇ ರೌಡಿ ಶೀಟರ್ SUHAS SHETTY ಭೀಕರವಾಗಿ ಹತ್ಯೆ ಆಗ್ತಾನೆ. ಮೇ ಒಂದರಂದು ಮಂಗಳೂರು ನಗರದ ಬಜ್ಪೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆಯುತ್ತೆ. SUHAS SHETTY ತನ್ನ ಐದು ಜನ ಸ್ನೇಹಿತರ ಜೊತೆ ಕಾರಲ್ಲಿ ಬರುವಾಗ ಅಡ್ಡಗಟ್ಟಿದಂತಹ ಅಪರಿಚಿತ ಗುಂಪು ರಾತ್ರಿ ಎಂಟು ಮೂವತ್ತರ ಸುಮಾರಿಗೆ ಆತನ ಮೇಲೆ ಮಾರಕಾಸ್ತ್ರಗಳಿಂದ ಹತ್ಯೆ ಮಾಡುತ್ತೆ. ಈ ವಿಷಯ ಹೊರಗೆ ಹಬ್ಬುತ್ತಿದ್ದಂತೆ ಆವರೆಗೆ ಬಿಲದಲ್ಲಿದ್ದಂತಹ ವಿಷಸರ್ಪಗಳು ಹೊರಗೆ ಬರೋಕೆ ಶುರು ಮಾಡುತ್ತವೆ. ಆವರೆಗೆ ಕೊಲೆ ಆರೋಪಿ ರೌಡಿ ಶೀಟರ್ ಆಗಿದ್ದಂತಹ SUHAS SHETTY ಇದ್ದಕ್ಕಿದ್ದಂತೆ ಹಿಂದೂ ಕಾರ್ಯಕರ್ತ ಆಗೋಗ್ತಾನೆ. ಇನ್ನು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ರೌಡಿ ಶೀಟರ್ ಆಗಿ ಬುಕ್ ಮಾಡಿದ್ದ SUHAS SHETTY ಸಾವನ್ನ ತಮ್ಮ ರಾಜಕೀಯದ ಮೈಲೇಜ್ಗೆ ಬಳಸ್ಕೊಳ್ಳೋಕೆ ಸಂಘ ಪರಿವಾರದ ನಾಯಕರು, ರಾಜಕಾರಣಿಗಳು ಮುಗಿಬೀಳ್ತಾರೆ. ಕಾರಿಂಜಾದಲ್ಲಿರುವ ಹತ್ಯೆಯಾದ ರೌಡಿ ಶೀಟರ್ SUHAS SHETTY ಮನೆಗೆ ಬಿಜೆಪಿಯ ರಾಜ್ಯ ಘಟಕದ ಅಧ್ಯಕ್ಷ ಬಿ ವೈ ವಿಜಯೇಂದ್ರ, ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಸೇರಿದಾಗೆ ಶಾಸಕರಾದ Rajesh Naik, Umanath Kotian, Vedavyasa Kamath, R S S ಮುಖಂಡ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್, ಹಿಂದುತ್ವವಾದಿ ಮುಖಂಡ ಅರುಣ್ ಪುತ್ತಿಲ, ವಿಶ್ವ ಹಿಂದೂ ಪರಿಷತ್ ಮುಖಂಡ ಮಿಲಿಂದ ಪರಾಂಡೆ, ದಕ್ಷಿಣ ಪ್ರಾಂತ ಕಾರ್ಯನಿರ್ವಾಹಕ ಶರಣ್ ಪಂಪ್ವೇಲ್, ಮಾಜಿ ಶಾಸಕ ಸಂಜೀವ್ ಮಠಂದೂರ್ ಸೇರಿದಾಗೆ ಹಲವು ನಾಯಕರು ದೌಡಾಯಿಸ್ತಾರೆ. ಅವರ ಕುಟುಂಬಕ್ಕೆ ಸಾಂತ್ವನ ಹೇಳೋ ನೆಪದಲ್ಲಿ ಇಡೀ ಪ್ರಕರಣಕ್ಕೆ ಕೋಮು ಬಣ್ಣವನ್ನು ಬಳಿತಾರೆ. ಅಷ್ಟಕ್ಕೂ ಈ SUHAS SHETTY ಯಾರು?
ಆತನ ಹಿನ್ನೆಲೆ ಏನು ಅನ್ನೋದನ್ನ ಕೆಣಕಿದ್ರೆ ಈ ಪ್ರಕರಣದ ಪೂರ್ಣ ಚಿತ್ರಣ ಸಿಕ್ಬಿಡುತ್ತೆ. ಹಾಗಾದ್ರೆ ಆತನ ಹಿನ್ನೆಲೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಸುರತ್ಕಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈ ಇಪ್ಪತ್ತಾರರಂದು ನಡೆದ ಮೊಹಮ್ಮದ್ ಫಾಜಿಲ್ ಕೊಲೆ ಪ್ರಕರಣದ ಎ ಒನ್ ಆರೋಪಿ ಈ SUHAS SHETTY. ಫಾಜಿಲ್ ಕೊಲೆಗೆ ಕಾರಣ ಕೇಳಿದ್ರೆ ಆ ಹಿಂದೆ ನೆಟ್ಟಾರು ಪ್ರವೀಣ್ ಕೊಲೆಯಾಗಿ ಅದರ ಪ್ರತೀಕಾರ ಅಂತ SUHAS SHETTY ಈ ಫಾಜಿಲ್ನನ್ನ ಭೀಕರವಾಗಿ ಕೊಲೆ ಮಾಡ್ತಾನೆ. ಅಷ್ಟಕ್ಕೂ ಈ ಪ್ರವೀಣ್ ನೆಟ್ಟಾರು ಕೊಲೆ ಪ್ರಕರಣದಲ್ಲಿ ಫಾಜಿಲ್ ಪಾತ್ರ ಏನು ಅಂದ್ರೆ ಏನೇನು ಅಲ್ಲ. ಪ್ರವೀಣ್ ಕೊಲೆ ನಡೆದ ನೂರು ಕಿಲೋಮೀಟರ್ ದೂರದಲ್ಲಿ ತನ್ನ ಪಾಡಿಗೆ ತಾನ್ ಕೆಲಸ ಮಾಡ್ಕೊಂಡಿದ್ದ, ಯಾರ ತಂಟೆಗೂ ಹೋಗದ, ಯಾರಲ್ಲೂ ದ್ವೇಷವೇ ಇಲ್ಲದ ಅಮಾಯಕ ಫಾಜಿಲ್ನನ್ನ ಪ್ರತೀಕಾರ ಅಂತ ಹೇಳಿ ಕೊಂದು ಹಾಕೋದು ಇದೇ ಹಿಂದುತ್ವದ ಹೀರೋ ಅಂತ ಹೇಳೋ SUHAS SHETTY. ಈ ಕೊಲೆ ಆರೋಪದಲ್ಲಿ ಎ ಒನ್ ಆರೋಪಿಯಾಗಿ ಜೈಲು ಸೇರಿದಂತಹ ಸುಹಾಸ್ ಕಳೆದ ಮಾರ್ಚ್ನಲ್ಲಿ ಹೈಕೋರ್ಟ್ನಿಂದ ಜಾಮೀನು ಪಡೆದು ಹೊರಬಂದಿದ್ದ. ಬಂದ ನಂತರ ತನ್ನ ರೌಡಿಸಂ ಮುಂದುವರಿಸಿದ್ದ. ಫಾಜಿಲ್ನ ಕೊಲೆ ಮಾತ್ರವಲ್ಲದೆ SUHAS SHETTY ವಿರುದ್ಧ ಬಜಪೆ, ಬೆಳ್ತಂಗಡಿ, ಸುರತ್ಕಲ್ ವ್ಯಾಪ್ತಿಯಲ್ಲಿ ಒಟ್ಟು ಐದು ಪ್ರಕರಣಗಳಿವೆ. ಜೊತೆಗೆ ಎರಡ್ ಸಾವಿರದ ಹತ್ತರಲ್ಲಿ ನಡೆದಂತಹ ಕೊಲೆ ಪ್ರಕರಣದಲ್ಲೂ ಈತ ಆರೋಪಿಯಾಗಿದ್ದ ಅಂತ ಪೊಲೀಸ್ ಮೂಲಗಳು ತಿಳಿಸುತ್ತವೆ. ಇನ್ನು ಫಾಜಿಲನ್ನ ವಿನಾಕಾರಣ ಕೊಂದಿದ್ದ SUHAS SHETTY ಹತ್ಯೆಗೆ ಫಾಜಿಲ್ ಸಹೋದರ ಐದು ಲಕ್ಷದ ಸುಪಾರಿ ನೀಡಿದ್ದ ಅನ್ನೋ ಮಾಹಿತಿ ಕೂಡ ಸಿಗ್ತದೆ. ಇದನ್ನ ಬಿಜೆಪಿ ನಾಯಕರು ಕಾಂಗ್ರೆಸ್ ಸರ್ಕಾರ ಫಾಜಿಲ್ ಹತ್ಯೆಯಾದಾಗ ಅವರ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ಹಣ ಕೊಟ್ಟಿತ್ತು, ಆ ಹಣವನ್ನೇ SUHAS SHETTY ಹತ್ಯೆಗೆ ಬಳಸಲಾಗಿದೆ ಅಂತ ಆರೋಪಿಸಲಾಗ್ತದೆ. ಹಾಗೆ ಹತ್ಯೆಯ ಪ್ರಮುಖ ಆರೋಪಿ ಸಫ್ವಾನ್ ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಾರಣಾಂತಿಕ ಹಲ್ಲೆ ಆಗಿತ್ತು. ಇದನ್ನ ಮಾಡಿದವರು SUHAS SHETTY ಸ್ನೇಹಿತರಾಗಿದ್ದಂತಹ ಪ್ರಶಾಂತ್ ಹಾಗೂ ಧನ್ರಾಜ್. ಇದೇ ಕಾರಣದಿಂದ SUHAS SHETTY ತನ್ನನ್ನ ಕೊಲ್ತಾನೆ ಅನ್ನೋ ಆತಂಕ ಆರೋಪಿ ಸಫ್ವಾನ್ಗೂ ಇತ್ತು. ಈ ಹಿನ್ನೆಲೆಯಲ್ಲಿ ಸುಹಾಸ್ನನ್ನ ಕೊಲೆ ಮಾಡೋಕೆ ಅಂತ ತೀರ್ಮಾನ ಮಾಡಿದ್ದ. ಇದೇ ವೇಳೆ ಹತ್ಯೆಯಾಗಿದ್ದ ಫಾಜಿಲ್ ತಮ್ಮನನ್ನ ಸಂಪರ್ಕಿಸಿ ಸುಹಾಸ್ ಕೊಲೆ ಮಾಡೋಕೆ ಸಂಚು ರೂಪಿಸಿದ್ದೀನಿ, ಸಹಾಯ ಮಾಡು ಅಂತ ಕೇಳಿದ್ದ ಅಂತ ಹೇಳಲಾಗುತ್ತೆ. ಸಹೋದರನನ್ನ ಅನ್ಯಾಯವಾಗಿ ಕೊಂದ ಸುಹಾಸ್ ವಿರುದ್ಧ ಕುದಿತಿದ್ದಂತಹ ಆದಿಲ್ ಸಫ್ವಾನ್ ಐದು ಲಕ್ಷ ಕೊಡೋದಾಗಿ ಒಪ್ಪಿಕೊಂಡಿದ್ದ ಅಂತ ಪೊಲೀಸ್ ಮಾಹಿತಿ ಹೇಳ್ತಿದೆ. ಇದೆಲ್ಲವನ್ನ ನೋಡಿದ್ರೆ ಇದೊಂದು ಪ್ರತೀಕಾರದ ಹತ್ಯೆ ಅನ್ನೋದು ಸ್ಪಷ್ಟವಾಗುತ್ತೆ. ಆದ್ರೆ ಬಿಜೆಪಿ ರಾಜಕಾರಣಿಗಳು ಈ ಹೆಣದ ಮೇಲೆ ಮಾಡ್ತಿರೋ ರಾಜಕೀಯ ಮಾತ್ರ ನಾಚಿಕೆಗೇಡು. ಮಂಗಳೂರಿನಲ್ಲಿ ಪ್ರತೀಕಾರದ ಹತ್ಯೆಗಳಿಗೆ ಒಂದು ಇತಿಹಾಸ ಇದೆ. ಮುಖ್ಯವಾಗಿ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸಾಲು ಸಾಲು ಹತ್ಯೆಗಳಾಗಿವೆ. ಒಬ್ಬ ಹಿಂದೂ ಸತ್ರೆ ಅದಕ್ಕೆ ಯಾರಾದ್ರೂ ಒಬ್ಬ ಮುಸ್ಲಿಂ ವ್ಯಕ್ತಿ ಸಾಯಲೇಬೇಕು. ಒಬ್ಬ ಮುಸ್ಲಿಂ ವ್ಯಕ್ತಿ ಸತ್ರೆ ಇನ್ನೊಬ್ಬ ಹಿಂದುವಿನ ಹತ್ಯೆ ಆಗುತ್ತೆ ಅನ್ನೋದು ಏನೋ ಇದು ಒಂಥರ ಸಂಪ್ರದಾಯದ ತರ ನಡೆದು ಬರ್ತಾ ಇದೆ. ಇದಕ್ಕೆ ಕಾರಣ ಹಿಂದೂ ಮುಸ್ಲಿಂ ಗಲಾಟೆ ಗದ್ದಲಗಳಲ್ಲ, ಬದಲಾಗಿ ಇಲ್ಲಿನ ರಾಜಕಾರಣಿಗಳು ಧರ್ಮಾಂಧರು ಮಾಡೋ ಕೋಮು ರಾಜಕಾರಣ ಜೊತೆಗೆ ಬೆಂಕಿ ಹಚ್ಚುವಂತಹ ಭಾಷಣ. ಕರಾವಳಿಯನ್ನ ಹಿಂದುತ್ವದ ಪ್ರಯೋಗಶಾಲೆಯಾಗಿಸಿದ ಧರ್ಮಾಂಧರು ಪ್ರತಿನಿತ್ಯ ಸೌಹಾರ್ದವಾಗಿ ಬದುಕೋ ಜನರ ಮನಸ್ಸುಗಳಲ್ಲಿ ವಿಷ ಬೀಜ ಬಿಡ್ತಾನೆ ಇರ್ತಾರೆ. ಕೊಲ್ಲೋ ಮಾತುಗಳು ಇವರಿಗೆ ಸಿನಿಮಾಗಳಲ್ಲಿ ಬರುವಂತಹ ಡೈಲಾಗ್ ತರ ಸಾಮಾನ್ಯವಾಗಿ ಬಾಯಲ್ಲಿ ಬರುತ್ತವೆ, ನಮಗೆಲ್ಲ ಇದು ರೂಢಿ ಅಂತಾರಲ್ಲ ಹಾಗೆ. ಇನ್ನು ಇಂತಹ ಘಟನೆಗಳು ಏನಾದ್ರೂ ಸಿಕ್ಕಿದ್ರೆ ಸಾಕು, ತಮ್ಮ ಮೈಲೇಜ್ ಹೆಚ್ಚಿಸ್ಕೊಳ್ಳೋಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಡ್ಯಾಮೇಜ್ ಮಾಡೇ ಮಾಡ್ತಾರೆ. SUHAS SHETTY ಹತ್ಯೆಯಲ್ಲಿ ರಣ ಉತ್ಸಾಹ ತೋರ್ತಿರುವಂತಹ ಬಿಜೆಪಿ ಮತ್ತು ಸಂಘ ಪರಿವಾರದ ನಾಯಕರು ಇರೋ ಬರೋ ಎಲ್ಲ ಆರೋಪಗಳನ್ನ ಮಾಡ್ಕೊಂಡು ಮತ್ತೊಂದು ಕೋಮಿನ ಜನರ ವಿರುದ್ಧ ಬಹುಸಂಖ್ಯಾತರನ್ನ ಎತ್ಕಟ್ಟಿದ್ದಾರೆ.
ಇದರಿಂದ ಜೀವಪರ ಜನಪರವಾಗಿ ಬದುಕೋ, ನಿರಾಳವಾಗಿ ಬದುಕಬೇಕು ಅಂದ್ಕೊಳ್ಳೋ ಜನರಿಗೆ ಆತಂಕ ತಪ್ಪಿದ್ದಲ್ಲ. ಬಿಜೆಪಿಯ ಅಧಿಕಾರಾವಧಿಯಲ್ಲಿಯೇ ರೌಡಿ ಶೀಟರ್ ಓಪನ್ ಮಾಡಿದ್ದ ಸುಹಾಸ್ ಶೆಟ್ಟಿಯ ಮೇಲೆ ಕೇಸ್ ದಾಖಲಿಸಿದ್ದವರೇ ಆತ ಸತ್ತ ತಕ್ಷಣ ಹಿಂದುತ್ವದ ಕಾರ್ಯಕರ್ತನ ಹತ್ಯೆಯಾಗಿದೆ ಅಂತ ಇಡೀ ಮಂಗಳೂರಿಗೆ ಬೆದರಿಕೆಯನ್ನ ನೀಡ್ತಾರೆ. ಒಬ್ಬ ರೌಡಿ ಶೀಟರ್ ಹತ್ಯೆಗೆ ಆರು ದಿನಗಳ ಕಾಲ ಮಂಗಳೂರಿನಲ್ಲಿ ನಿಷೇಧಾಜ್ಞೆ ಜಾರಿಯಾಗುತ್ತೆ. ಕಂಡ ಕಂಡಲ್ಲಿ ಮುಸ್ಲಿಂ ಯುವಕರ ಮೇಲೆ ದಾಳಿಗಳಾಗುತ್ತವೆ. ಸಿಕ್ಕ ಸಿಕ್ಕ ಮುಸ್ಲಿಂ ಯುವಕರಿಗೆ ಚಾಕು ಇರಿಯಲಾಗುತ್ತೆ. ಆದ್ರೂ ಇವರ ಬೆಂಕಿ ಭಾಷಣಗಳು ನಿಲ್ಲೋದಿಲ್ಲ. ಯಾವ ಸರ್ಕಾರ ಯಾರ ಆಡಳಿತ ನಮ್ಮನ್ನು ಏನೂ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋದು ಇವರ ನಿಲುವು. ಇನ್ನು ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ರೆ ಇವರಿಗೆ ಒಂಥರ ಆನೆ ಬಲ, ಕಾಂಗ್ರೆಸ್ ಅಧಿಕಾರದಲ್ಲಿದ್ರೆ ಇವರಿಗೆ ಅದು ಕ್ಯಾರೆ ಅಲ್ಲ. ಯಾಕಂದ್ರೆ ಕಾಂಗ್ರೆಸ್ ರಾಜಕಾರಣಿಗಳು ಬರ್ತಾರೆ, ಟೆಂಪಲ್ ರನ್ ಹಾಕಿ ಹೋಗ್ತಾರೆ ಅಂತ ಅನ್ನೋ ಕಾರಣಕ್ಕೆ ಯಾರು ಬಂದು ಯಾರು ಹೋದ್ರು ಇವರ ಬೆಂಕಿ ಹಚ್ಚೋ ಕೆಲಸವನ್ನ ಮಾತ್ರ ನಿಲ್ಸಲ್ಲ. ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಮಾತ್ರ ಒಂದು ಅಂಕ ಮುಂದೆ ಹೋಗಿದ್ದಾರೆ. ರೌಡಿ ಶೀಟರ್ SUHAS SHETTY ಹತ್ಯೆಯನ್ನ ಪಹಲ್ಗಾಮ್ ಘಟನೆಗೆ ಹೋಲಿಸ್ತಾ ಹಿಂದೂಗಳ ಬದುಕು ಅತಂತ್ರದಲ್ಲಿದೆ, ಕಣ್ಣು ಮಂಜಾಗಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಉದ್ದುದ್ದ ಬರ್ಕೊಂಡಿದ್ದಾರೆ. ಆದ್ರೆ ಇವರ ಬರಹಕ್ಕೆ ಪ್ರತಿಕ್ರಿಯೆ ನೀಡಿರುವಂತಹ ತುಂಬಾ ಜನ ರೌಡಿ ಶೀಟರ್ ಆಗಿದ್ದಂತಹ SUHAS SHETTY ಇದ್ದಕ್ಕಿದ್ದಂಗೆ ಹಿಂದುತ್ವದ ಕಾರ್ಯಕರ್ತ ಆಗಿದ್ದು ಯಾಕೆ, ಇಂಥವರೇ ಯಾಕೆ ನಿಮ್ಮ ಹುಚ್ಚಿಗೆ ಬಲಿಯಾಗ್ತಾರೆ, ನಿಮ್ಮ ಮನೆಯ ಎಷ್ಟು ಜನ ಇಂಥ ಹಿಂದುತ್ವಕ್ಕಾಗಿ ಪ್ರಾಣ ಬಿಟ್ಟಿದ್ದಾರೆ ಅಂತ ಪ್ರಶ್ನಿಸಿದ್ದಾರೆ. ಇನ್ನು SUHAS SHETTY ಹತ್ಯೆಯನ್ನ ಕೋಮುದ್ವೇಷಕ್ಕೆ ಬಳಸಿರುವಂತಹ ಬಜರಂಗ ದಳದ ಮುಖಂಡ ಮತ್ತು local rowdy sheeter Bharat Kumdel ಮತ್ತು ಶರಣ್ ಪಂಪ್ವೆಲ್ ಜೀವ ಬೆದರಿಕೆ ಇದೆ ಅಂತ ಕೇಸ್ ದಾಖಲಿಸಲಾಗಿದೆ. ಆದ್ರೆ ಇಡೀ ಘಟನೆಯಲ್ಲಿ ಮಂಗಳೂರಿನ ನೆಮ್ಮದಿ ಕಸೀತಿರುವಂತಹ ಇವರಿಬ್ಬರ ಭಾಷಣಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಎರಡೂ ಸಮುದಾಯದ ಕೋಮುವಾದಿಗಳು ಮಾಡ್ತಿರುವಂತಹ ಆರೋಪ, ಪ್ರತ್ಯಾರೋಪ ಮತ್ತು ಬೆದರಿಕೆಗಳನ್ನ ಗಮನಿಸಿದ್ರೆ ಯಾರು ಕಡಿಮೆ ಇಲ್ಲ ಅಂತ ಅಂತ ಅನ್ಸುತ್ತೆ. ಅಶ್ರಫ್ ಕೊಂದಿರುವಂತಹ ಭರತ್ನನ್ನ ಮರ್ತಿಲ್ಲ, ಪ್ರತಿಯೊಂದು ಹನಿ ರಕ್ತಕ್ಕೂ ಉತ್ತರ ಕೊಡಬೇಕು ಅಂತ ಪೋಸ್ಟ್ ಮಾಡಿದ್ರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದಂತಹ ಭರತ್, ನಾವು ಭಾಷಣ ಮಾಡಿ ನಾಯಕರಾದವರಲ್ಲ, ಅವ್ರು ಏನ್ ಮಾಡ್ಬೋದು ಅಂತಾರೋ ಅದನ್ನೇ ನಾನು ಮಾಡಬಲ್ಲೆ, ಯಾರು ಬರ್ತಾರೋ ಬರ್ಲಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಇತ್ತ ಎಸ್ ಡಿ ಪಿ ಐ ಮುಖಂಡ ರಿಯಾಜ್ ಕಡಂಬು ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಕೊಲೆ ಬೆದರಿಕೆ ಹಾಕಿದವರ ಮೇಲೂ ಕೂಡ ಎಫ್ಐಆರ್ ದಾಖಲಿಸಲಾಗಿದೆ. ಕೊಲೆ ಬೆದರಿಕೆ ಹಾಕಿದಂತಹ ಕೆ ಆರ್ ರಾಕೇಶ್ ವಿರುದ್ಧ ಮಂಗಳೂರಿನ ಪಾಂಡೇಶ್ವರ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಇನ್ನು ಮಂಗಳೂರಿನ ಈ ಪ್ರತೀಕಾರದ ಹತ್ಯೆಗಳನ್ನ ಹತ್ತಿರದಿಂದ ನೋಡಿರುವಂತಹ ಹಿರಿಯ ಪತ್ರಕರ್ತ ನವೀನ್ ಸೂರಂಜೆ ಅವರು ಕೊಂದು ಸತ್ತವರೆಲ್ಲ ಕ್ರಿಮಿನಲ್ಗಳೇ ಹೊರತು ಹಿಂದುತ್ವವಾದಿಗಳಲ್ಲ ಅಂತ ಒಂದು ಲೇಖನವನ್ನ ಬರೆದಿದ್ದಾರೆ. ಇದರಲ್ಲಿ ಹಿಂದುತ್ವದ ಸಂಘಟನೆಗಳು ಹೇಗೆ ಕ್ರಿಮಿನಲ್ ಮತ್ತು ಭೂಗತ ಜಗತ್ತನ್ನ ಬಳಸ್ಕೊಳ್ತವೆ ಅನ್ನೋದನ್ನ ಅದರ ಬಗ್ಗೆ ಬರೆದಿದ್ದಾರೆ. ಅಲ್ಲದೆ ರೌಡಿ ಶೀಟರ್ಗಳನ್ನ ತಮ್ಮ ವಿರುದ್ಧದವರ ಮೇಲೆ ದಾಳಿಗೆ ಬಿಟ್ಟು ಹೇಗೆ ತಮ್ಮ ರಾಜಕೀಯವನ್ನ ಮುಂದುವರಿಸ್ತಾರೆ ಅನ್ನೋದನ್ನ ಸಾಕ್ಷಿ ಸಮೇತ ವಿವರಿಸಿದ್ದಾರೆ. ಒಟ್ನಲ್ಲಿ ಹಣ, ಅಹಂಕಾರ, ಪ್ರತೀಕಾರಕ್ಕಾಗಿ ನಡೆಯುವ ಹತ್ಯೆಗಳನ್ನ ಧರ್ಮ ಯುದ್ಧ ಅನ್ನೋ ತರ ಬಿಂಬಿಸೋ ರೌಡಿ ಶೀಟರ್ಗಳು ಕ್ರಿಮಿನಲ್ಗಳನ್ನ ಹಿಂದುತ್ವದ ಹೋರಾಟಗಾರರು ಅಂತ ಕರೀತಲೇ ಹೇಗೆ ಸಂಘ ಪರಿವಾರ ತನ್ನ ಅಧಿಕಾರವನ್ನ ಭದ್ರಗೊಳಿಸಿಕೊಳ್ಳುತ್ತೋ ಅದಕ್ಕೆ ಸೌಹಾರ್ದ ಮಂಗಳೂರು ಹೇಗೆ ಬಲಿಯಾಗ್ತಿದೆ ಅನ್ನೋದನ್ನ ಈ ಎರಡು ಹತ್ಯೆಗಳು ನಮಗೆ ಪರಿಚಯಿಸ್ತವೆ. ಕರಾವಳಿಯಲ್ಲಿ ಇನ್ನಾದ್ರೂ ಈ ಧರ್ಮ ರಾಜಕಾರಣ ಕೊನೆಯಾಗಿ ಮಾನವೀಯತೆಯ ಜೀವಪರತೆಯ ಗಾಳಿ ಬೀಸ್ಲಿ ಅನ್ನೋದೇ ನಮ್ಮ ಆಶಯ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.